ನಮಸ್ಕಾರ ಸ್ನೇಹಿತರೆ ನಿಮಗೆಲ್ಲರಿಗೂ ಕಲಾ ಜ್ಯೋತಿ ಅಕಾಡೆಮಿಗೆ ಸ್ವಾಗತ ಈ ಒಂದು ವಿಡಿಯೋದಲ್ಲಿ ನಾನು ಬಿ ಎಡ್ ಥರ್ಡ್ ಸೆಮಿಸ್ಟರ್ ಜುಲೈ ಟೂ ತೌಸಂಡ್ ಟ್ವೆಂಟಿ ತ್ರೀ ಕ್ವಶನ್ ಪೇಪರ್ಗಳ ವಿಡಿಯೋನ ಮಾಡ್ತಾ ಇದ್ದೇನೆ ಈ ಒಂದು ವಿಡಿಯೋ ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಪ್ರಮುಖವಾಗಿದೆ ಹಾಗಾಗಿ ವಿಡಿಯೋಗೊಂದು ಲೈಕ್ ಮಾಡಿ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಮೊದಲ ಬಾರಿಗೆ ನೀವೇನಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಬಿ ಎಡ್ ತರ್ಡ್ ಸೆಮಿಸ್ಟರ್ ಡಿಗ್ರಿ ಎಕ್ಸಾಮಿನೇಷನ್ ಜುಲೈ ಟೂ ತೌಸಂಡ್ ಟ್ವೆಂಟಿ ತ್ರೀ ಕನ್ನಡ ಮಿನಿಮಮ್ ಮಾರ್ಕ್ಸ್ ಫಾರ್ಟಿ ನಲವತ್ತು ಮಾರ್ಕ್ಸ್ ರೀ ಎರಡು ತಾಸು ಟೈಮಿಂಗ್ ಇರುತ್ತಾ ಸೂಚನೆಗಳು ವಿಭಾಗ ಹಾಗೂ ಪ್ರಶ್ನೆಗಳ ಕ್ರಮ ಸಂಖ್ಯೆಯನ್ನು ತಪ್ಪದೇ ಬರೆಯಿರಿ ಬರವಣಿಗೆ ಅಂದವಾಗಿ ಮತ್ತು ಶುದ್ಧವಾಗಿ ಇರಲಿ ಮೊದಲ ಪ್ರಶ್ನೆ ಈ ಕೆಳಗಿನ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಮೂರು ಪುಟದಷ್ಟು ಉತ್ತರ ಬರೆಯಿರಿ ಗದ್ಯ ಎಂದರೇನು ಗದ್ಯ ಬೋಧನೆಯ ಉದ್ದೇಶಗಳನ್ನು ಚರ್ಚಿಸಿರಿ ಎರಡನೇ ಪ್ರಶ್ನೆ ಮೌಲ್ಯಮಾಪನ ಎಂದರೇನು ಅದರ ಉದ್ದೇಶ ಮತ್ತು ಮಹತ್ವವನ್ನು ವಿವರಿಸಿರಿ ಮೂರನೇ ಪ್ರಶ್ನೆ ಬೋಧನಾ ಸಂಪನ್ಮೂಲ ಎಂದರೇನು ಭಾಷಾ ಬೋಧನೆಯಲ್ಲಿ ಅವುಗಳ ಅಗತ್ಯತೆ ಕುರಿತು ತಿಳಿಸಿರಿ ನಾಲ್ಕನೇ ಪ್ರಶ್ನೆ ಕನ್ನಡ ಭಾಷಾ ಶಿಕ್ಷಕರ ವೃತ್ತಿ ಮತ್ತು ಶೈಕ್ಷಣಿಕ ಅರ್ಹತೆಗಳನ್ನು ತಿಳಿಸಿರಿ ವಿಭಾಗ ಬ ಪ್ರಶ್ನೆ ಸಂಖ್ಯೆ ಎರಡು ಈ ಕೆಳಗಿನ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ಒಂದು ಪುಟದಷ್ಟು ಉತ್ತರಿಸಿರಿ ಐದನೇ ಪ್ರಶ್ನೆ ಪದ್ಯ ಬೋಧನೆಯ ಉದ್ದೇಶಗಳನ್ನು ವಿವರಿಸಿರಿ ಆರನೇ ಪ್ರಶ್ನೆ ಪ್ರಬಂಧ ಮಾದರಿಯ ಪರೀಕ್ಷೆಯ ಗುಣಲಕ್ಷಣಗಳನ್ನು ಬರೆಯಿರಿ ಏಳನೇ ಪ್ರಶ್ನೆ ಪಠ್ಯಪುಸ್ತಕದ ರಚನಾ ತತ್ವಗಳನ್ನು ವಿವರವಾಗಿ ವಿವರಿಸಿರಿ ನೈದಾನಿಕ ಪರೀಕ್ಷೆ ಎಂದರೇನು ಅದರ ಮಹತ್ವ ತಿಳಿಸಿರಿ ಸಂಪನ್ಮೂಲ ವ್ಯಕ್ತಿಯಾಗಿ ಕನ್ನಡ ಭಾಷಾ ಶಿಕ್ಷಕ ಸಮರ್ಥಿಸಿರಿ ಹತ್ತನೇ ಪ್ರಶ್ನೆ ಕವಿ ಜಯಂತಿ ಆಚರಣೆಯ ಉದ್ದೇಶಗಳು ಮತ್ತು ಕಾರ್ಯಾಚರಣೆಯ ವಿಧಾನಗಳನ್ನು ತಿಳಿಸಿರಿ ಜುಲೈ ಟೂ ತೌಸಂಡ್ ಟ್ವೆಂಟಿ ತ್ರೀ ಇಂಗ್ಲೀಷ್ ಕ್ವಶನ್ ಪೇಪರ್ ಸೆಕ್ಷನ್ ಎ ಕ್ವಶನ್ ನಂಬರ್ ಒನ್ Answer any two of the following questions in not exceeding three pages each. First question What is reading? Explain the types and methods of teaching reading skill. Question number two Define unit test. Explain the steps involved in the construction of unit test. Third question What is structural approach? Discuss the principles, merits, and demerits of structural approach fourth question explain the concept types and principles of selection and gradation of vocabulary suggest some device and activities to enlarge the vocabulary power among students section b question number two answer any four of the following questions in not exceeding one page each fifth question list out the sub-skills of listening skill 6th question explain the characteristics of good handwriting 7th question differentiate between teaching of prose and teaching of poetry question number 8 write the meaning and procedure of constructive approach question number 9 write a note on significance of direct method question number 10 write a short note on resource unit july 2023 biology question paper ಸೆಕ್ಷನ್ ಎ ವಿಭಾಗ ಎ ಆನ್ಸರ್ ಎನಿ ಟೂ ಆಫ್ ದ ಫಾಲೋವಿಂಗ್ ಕ್ವಶನ್ಸ್ ಇನ್ ಅಬೌಟ್ ತ್ರೀ ಪೇಜಸ್ ಈಚ್ ಈ ಕೆಳಗಿನ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಮೂರು ಪುಟದಷ್ಟು ಉತ್ತರಿಸಿರಿ ಕ್ವಶನ್ ನಂಬರ್ ಒನ್ ಡಿಫೈನ್ ಬಯಾಲಜಿ ಎಕ್ಸ್ಪ್ಲೇನ್ ದ ಕಾಂಟ್ರಿಬ್ಯೂಷನ್ಸ್ ಆಫ್ ಬಯಾಲಜಿ ಟು ಹ್ಯೂಮನ್ ವೆಲ್ಫೇರ್ ವಿಜ್ಞಾನವನ್ನು ವ್ಯಾಖ್ಯಾನಿಸಿರಿ ಮಾನವನ ಕಲ್ಯಾಣಕ್ಕಾಗಿ ಜೀವ ವಿಜ್ಞಾನದ ಕೊಡುಗೆಗಳನ್ನು ವಿವರಿಸಿರಿ ಕ್ವಶನ್ ನಂಬರ್ ಟು ವಾಟ್ ಆರ್ ದ ಆಬ್ಜೆಕ್ಟಿವ್ಸ್ ಆಫ್ ಟೀಚಿಂಗ್ ಬಯಾಲಜಿಕಲ್ ಸೈನ್ಸ್ ಎಕ್ಸ್ಪ್ಲೇನ್ ಹೌ ಡು ಯು ಅಚೀವ್ ದೀಸ್ ಆಬ್ಜೆಕ್ಟಿವ್ಸ್ ಯುವರ್ ಕ್ಲಾಸ್ ಜೀವವಿಜ್ಞಾನ ಬೋಧನಾ ಉದ್ದೇಶಗಳಾವುವು ಈ ಉದ್ದೇಶಗಳನ್ನು ನೀವು ನಿಮ್ಮ ತರಗತಿಗಳಲ್ಲಿ ಹೇಗೆ ಸಾಧಿಸುವಿರಿ ಕ್ವಶನ್ ನಂಬರ್ ತ್ರೀ ವಾಟ್ ಈಸ್ ಲೆಸನ್ ಪ್ಲ್ಯಾನ್ ವಾಟ್ ಆರ್ ದ ಕ್ಯಾರೆಕ್ಟ್ರಿಸ್ಟಿಕ್ಸ್ ಆಫ್ ಲೆಸನ್ ಪ್ಲ್ಯಾನ್ ಎಕ್ಸ್ಪ್ಲೇನ್ ದ ಸ್ಟೆಪ್ಸ್ ಆಫ್ ಲೆಸನ್ ಪ್ಲ್ಯಾನ್ ಪಾಠ ಯೋಜನೆ ಎಂದರೇನು ಪಾಠ ಯೋಜನೆಯ ಗುಣಲಕ್ಷಣಗಳಾವುವು ಪಾಠ ಯೋಜನೆಯ ಹಂತಗಳನ್ನು ವಿವರಿಸಿರಿ ಕ್ವಶನ್ ನಂಬರ್ ಫೋರ್ ಆನ್ಸರ್ ದ ಫಾಲೋವಿಂಗ್ ವಿತ್ ರೆಸ್ಪೆಕ್ಟ್ ಟು ಪ್ರೋಗ್ರಾಮ್ಡ್ ಇನ್ಸ್ಟ್ರಕ್ಷನ್ ಎ ಮೀನಿಂಗ್ ಬಿ ಪ್ರಿನ್ಸಿಪಲ್ಸ್ ಸಿ ಮೆರಿಟ್ಸ್ ಆ್ಯಂಡ್ ಡಿ ಮೆರಿಟ್ಸ್ ಕ್ರಮಾನುಗತ ಬೋಧನೆಗೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಿಗೆ ಉತ್ತರಿಸಿರಿ ಎ ಅರ್ಥ ಬಿ ತತ್ವಗಳು ಸಿ ಗುಣಗಳು ಸೆಕ್ಷನ್ ಬಿ ವಿಭಾಗ ಬಿ ಆನ್ಸರ್ ಎನಿ ಫೋರ್ ಆಫ್ ದ ಫಾಲೋವಿಂಗ್ ಅಬೌಟ್ ಅ ಪೇಜ್ ಈಚ್ ಈ ಕೆಳಗಿನ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ಒಂದು ಪುಟದಷ್ಟು ಉತ್ತರಿಸಿರಿ ಕ್ವಶನ್ ನಂಬರ್ ಫೈವ್ ಎಕ್ಸ್ಪ್ಲೇನ್ ದ ಕೋರಿಲೇಷನ್ಶಿಪ್ ಆಫ್ ಬಯಾಲಜಿ ವಿತ್ ಫಿಸಿಕ್ಸ್ ಆ್ಯಂಡ್ ಕೆಮಿಸ್ಟ್ರಿ ಭೌತಶಾಸ್ತ್ರ ಮತ್ತು ಜೀವಶಾಸ್ತ್ರಗಳೊಂದಿಗೆ ಜೀವವಿಜ್ಞಾನದ ಸಹ ಸಂಬಂಧವನ್ನು ವಿವರಿಸಿರಿ ವಾಟ್ ಈಸ್ ಯೂನಿಟ್ ಪ್ಲ್ಯಾನ್ ಎಕ್ಸ್ಪ್ಲೇನ್ ದ ಸ್ಟೆಪ್ಸ್ ಆಫ್ ಯೂನಿಟ್ ಪ್ಲ್ಯಾನ್ ಘಟಕ ಯೋಜನೆ ಎಂದರೇನು ಘಟಕ ಯೋಜನೆಯ ಹಂತಗಳನ್ನು ವಿವರಿಸಿರಿ ಕ್ವಶನ್ ನಂಬರ್ ಸೆವೆನ್ ಡಿಫೈನ್ ರಿಸೋರ್ಸ್ ಯೂನಿಟ್ ರೈಟ್ ದ ಇಂಪಾರ್ಟೆನ್ಸ್ ಆಫ್ ರಿಸೋರ್ಸ್ ಯೂನಿಟ್ ಸಂಪನ್ಮೂಲ ಘಟಕ ಯೋಜನೆಯನ್ನು ವ್ಯಾಖ್ಯಾನಿಸಿರಿ ಸಂಪನ್ಮೂಲ ಘಟಕ ಯೋಜನೆಯ ಪ್ರಾಮುಖ್ಯತೆಯನ್ನು ಬರೆಯಿರಿ ಕ್ವಶನ್ ನಂಬರ್ ಏಯ್ಟ್ ಡಿಫ್ರೆನ್ಶಿಯೇಟ್ ಬಿಟ್ವೀನ್ ಇಂಡಕ್ಟಿವ್ ಆ್ಯಂಡ್ ಡಿಡಕ್ಟಿವ್ ಮೆಥಡ್ ಅನುಗಮನ ಮತ್ತು ನಿಗಮನ ಪದ್ಧತಿಗಳ ನಡುವಿನ ವ್ಯತ್ಯಾಸಗಳನ್ನು ಬರೆಯಿರಿ ರೈಟ್ ಅ ಶಾರ್ಟ್ ನೋಟ್ ಆನ್ ಪ್ರಾಜೆಕ್ಟ್ ಮೆಥಡ್ ಯೋಜನಾ ಪದ್ಧತಿಯ ಕುರಿತು ಲಘು ಟಿಪ್ಪಣಿ ಬರೆಯಿರಿ ಕ್ವಶನ್ ನಂಬರ್ ಟೆನ್ ಲಿಸ್ಟ್ ಔಟ್ ದ ಮೆರಿಟ್ಸ್ ಆ್ಯಂಡ್ ಡಿಮೆರಿಟ್ಸ್ ಆಫ್ ಲೈಬ್ರರಿ ಮೆಥಡ್ ಪ್ರಯೋಗಾಲಯ ಪದ್ಧತಿಯ ಗುಣಾವಗುಣಗಳನ್ನು ಪಟ್ಟಿ ಮಾಡಿರಿ ಜುಲೈ ಟೂ ತೌಸಂಡ್ ಟ್ವೆಂಟಿ ತ್ರೀ ಹಿಸ್ಟ್ರಿ ಕ್ವಶನ್ ಪೇಪರ್ ಸೆಕ್ಷನ್ ಎ ವಿಭಾಗ ಎ ಆನ್ಸರ್ ಎನಿ ಟೂ ಆಫ್ ದ ಫಾಲೋವಿಂಗ್ ಕ್ವಶನ್ಸ್ ಇನ್ ನಾಟ್ ಎಕ್ಸೀಡಿಂಗ್ ತ್ರೀ ಪೇಜಸ್ ಈಚ್ ಈ ಕೆಳಗಿನ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಮೂರು ಪುಟಗಳಿಗೆ ಮೀರದಂತೆ ಉತ್ತರಿಸಿರಿ ಕ್ವಶನ್ ನಂಬರ್ ಒನ್ ಎಕ್ಸ್ಪ್ಲೇನ್ ದ ಮೀನಿಂಗ್ ನೇಚರ್ ಆ್ಯಂಡ್ ಸ್ಕೋಪ್ ಆಫ್ ಹಿಸ್ಟ್ರಿ ಇತಿಹಾಸದ ಅರ್ಥ ಸ್ವರೂಪ ಹಾಗೂ ವ್ಯಾಪ್ತಿಯನ್ನು ವಿವರಿಸಿರಿ ಕ್ವಶನ್ ನಂಬರ್ ಟು ಡಿಫೈನ್ ಡಿಸ್ಕಷನ್ ಮೆಥಡ್ ಎಕ್ಸ್ಪ್ಲೇನ್ ವಿತ್ ಡೀಟೇಲ್ ಆಫ್ ಡಿಸ್ಕಷನ್ ಮೆಥಡ್ ಚರ್ಚಾ ಪದ್ಧತಿ ವ್ಯಾಖ್ಯಾನಿಸಿ ಚರ್ಚಾ ಪದ್ಧತಿಯನ್ನು ವಿವರವಾಗಿ ವಿವರಿಸಿರಿ ಕ್ವಶನ್ ನಂಬರ್ ತ್ರೀ ಡಿಫೈನ್ ಯೂನಿಟ್ ಪ್ಲ್ಯಾನ್ ಎಕ್ಸ್ಪ್ಲೇನ್ ದ ಸ್ಟೆಪ್ಸ್ ಆ್ಯಂಡ್ ಇಂಪಾರ್ಟೆನ್ಸ್ ಆಫ್ ಯೂನಿಟ್ ಪ್ಲ್ಯಾನ್ ಘಟಕ ಯೋಜನೆ ವ್ಯಾಖ್ಯಾನಿಸಿ ಘಟಕ ಯೋಜನೆಯ ಹಂತಗಳು ಮತ್ತು ಮಹತ್ವವನ್ನು ವಿವರಿಸಿರಿ ಕ್ವಶನ್ ನಂಬರ್ ಫೋರ್ ವಾಟ್ ಈಸ್ ಕೋರಿಲೇಷನ್ ಹೌ ಡು ಯು ಕೋರಿಲೇಟ್ ಹಿಸ್ಟ್ರಿ ವಿತ್ ಲಿಟ್ರೇಚರ್ ಸಹ ಸಂಬಂಧ ಎಂದರೇನು ಇತಿಹಾಸ ಮತ್ತು ಸಾಹಿತ್ಯದೊಂದಿಗೆ ಹೇಗೆ ಸಂಬಂಧೀಕರಿಸುವಿರಿ ಸೆಕ್ಷನ್ ಬಿ ವಿಭಾಗ ಬಿ ಆನ್ಸರ್ ಎನಿ ಫೋರ್ ಆಫ್ ದ ಫಾಲೋವಿಂಗ್ ಕ್ವಶನ್ಸ್ ಇನ್ ನಾಟ್ ಎಕ್ಸೀಡಿಂಗ್ ಒನ್ ಪೇಜ್ ಈಚ್ ಈ ಕೆಳಗಿನ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೆ ಒಂದು ಪುಟ ಮೀರದಂತೆ ಉತ್ತರಿಸಿರಿ ಕ್ವಶನ್ ನಂಬರ್ ಫೈವ್ ರೈಟ್ ದ ಸ್ಪೆಸಿಫಿಕ್ ಆಬ್ಜೆಕ್ಟಿವ್ಸ್ ಆನ್ ದ ಟಾಪಿಕ್ ಶಿವಾಜಿ ಶಿವಾಜಿ ಪಾಠಕ್ಕೆ ಸಂಬಂಧಿಸಿದಂತೆ ನಿರ್ದಿಷ್ಟ ಉದ್ದೇಶಗಳನ್ನು ಬರೆಯಿರಿ ಕ್ವಶನ್ ನಂಬರ್ ಸಿಕ್ಸ್ ಡಿಸ್ಟಿಂಗ್ವಿಷ್ ಡಿಫ್ರೆನ್ಸ್ ಬಿಟ್ವೀನ್ ಪ್ರೈಮರಿ ಸೋರ್ಸ್ ಆ್ಯಂಡ್ ಸೆಕೆಂಡರಿ ಸೋರ್ಸ್ ಪ್ರಾಥಮಿಕ ಮೂಲಾಧಾರಗಳು ಮತ್ತು ಆನುಷಂಗಿಕ ಮೂಲಾಧಾರಗಳ ನಡುವಿನ ವ್ಯತ್ಯಾಸಗಳನ್ನು ಬರೆಯಿರಿ ಕ್ವಶನ್ ನಂಬರ್ ಸೆವೆನ್ ರೈಟ್ ದ ಮೀನಿಂಗ್ ಆ್ಯಂಡ್ ಇಂಪಾರ್ಟೆನ್ಸ್ ಆಫ್ ಲೆಸನ್ ಪ್ಲ್ಯಾನ್ ಪಾಠ ಯೋಜನೆಯ ಅರ್ಥ ಮತ್ತು ಮಹತ್ವವನ್ನು ಬರೆಯಿರಿ ಕ್ವಶನ್ ನಂಬರ್ ಏಟ್ ವಾಟ್ ಆರ್ ದ ಲರ್ನಿಂಗ್ ರಿಸೋರ್ಸಸ್ ಆಫ್ ಹಿಸ್ಟ್ರಿ ರೈಟ್ ಇಟ್ಸ್ ಯೂಸಸ್ ಇತಿಹಾಸ ಕಲಿಕಾ ಸಂಪನ್ಮೂಲಗಳಾವವು ಅವುಗಳ ಉಪಯೋಗಗಳನ್ನು ಬರೆಯಿರಿ ಕ್ವಶನ್ ನಂಬರ್ ನೈನ್ ರೈಟ್ ದ ಮೀನಿಂಗ್ ಆ್ಯಂಡ್ ಇಂಪಾರ್ಟೆನ್ಸ್ ಆಫ್ ರಿಸೋರ್ಸ್ ಯೂನಿಟ್ ಪ್ಲ್ಯಾನ್ ಸಂಪನ್ಮೂಲ ಘಟಕ ಯೋಜನೆಯ ಅರ್ಥ ಮತ್ತು ಮಹತ್ವವನ್ನು ವಿವರಿಸಿರಿ ಕ್ವಶನ್ ನಂಬರ್ ಟೆನ್ ಡೆಮಾನ್ಸ್ಟ್ರೇಷನ್ ಈಸ್ ಎ ಗುಡ್ ಟೆಕ್ನಿಕ್ ಆಫ್ ಟೀಚಿಂಗ್ ಹಿಸ್ಟ್ರಿ ಜಸ್ಟಿಫೈ ದಿಸ್ ಸ್ಟೇಟ್ಮೆಂಟ್ ನಾಟಕೀಕರಣವು ಇತಿಹಾಸ ಬೋಧನೆಯ ಉತ್ತಮ ತಂತ್ರಗಾರಿಕೆ ಈ ಹೇಳಿಕೆಯನ್ನು ಸಮರ್ಥಿಸಿರಿ ಜುಲೈ ಟೂ ತೌಸಂಡ್ ಟ್ವೆಂಟಿ ತ್ರೀ ಫಿಸಿಕ್ಸ್ ಕ್ವಶನ್ ಪೇಪರ್ ಸೆಕ್ಷನ್ ಎ ವಿಭಾಗ ಎ ಆನ್ಸರ್ ಎನಿ ಟೂ ಆಫ್ ದ ಫಾಲೋವಿಂಗ್ ಕ್ವಶನ್ಸ್ ಇನ್ ಅಬೌಟ್ ತ್ರೀ ಪೇಜಸ್ ಈ ಕೆಳಗಿನ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಮೂರು ಪುಟಗಳಷ್ಟು ಉತ್ತರಿಸಿರಿ ಕ್ವಶನ್ ನಂಬರ್ ಒನ್ ಎಕ್ಸ್ಪ್ಲೇನ್ ದ ಮೀನಿಂಗ್ ಆ್ಯಂಡ್ ಕಾನ್ಸೆಪ್ಟ್ ಆಫ್ ಫಿಸಿಕ್ಸ್ ವಿತ್ ನೇಚರ್ ಆ್ಯಂಡ್ ಸ್ಕೋಪ್ ಭೌತಶಾಸ್ತ್ರದ ಪರಿಕಲ್ಪನೆ ಮತ್ತು ಅರ್ಥವನ್ನು ಅದರ ಸ್ವರೂಪ ಮತ್ತು ವ್ಯಾಪ್ತಿಯೊಂದಿಗೆ ವಿವರಿಸಿರಿ ಕ್ವಶನ್ ನಂಬರ್ ಟು ಡಿಫೈನ್ ಕರಿಕುಲಮ್ ಎಕ್ಸ್ಪ್ಲೇನ್ ದ ಪ್ರಿನ್ಸಿಪಲ್ಸ್ ಇನ್ವಾಲ್ವ್ಡ್ ಇನ್ ಇಟ್ಸ್ ಕನ್ಸ್ಟ್ರಕ್ಷನ್ ಪಠ್ಯಕ್ರಮವನ್ನು ವ್ಯಾಖ್ಯಾನಿಸಿ ಇದರ ರಚನೆಯಲ್ಲಿ ಅಡಕವಾಗಿರುವ ತತ್ವಗಳನ್ನು ವಿವರಿಸಿರಿ ಕ್ವಶನ್ ನಂಬರ್ ತ್ರೀ ವಾಟ್ ಈಸ್ ಪ್ರಾಜೆಕ್ಟ್ ಮೆಥೆಡ್ ಎಕ್ಸ್ಪ್ಲೇನ್ ಇಟ್ಸ್ ಸ್ಟೆಪ್ಸ್ ವಿತ್ ಮೆರಿಟ್ಸ್ ಆ್ಯಂಡ್ ಡಿಮೆರಿಟ್ಸ್ ಯೋಜನಾ ವಿಧಾನ ಎಂದರೇನು ಇದರ ಹಂತಗಳನ್ನು ಗುಣ ಅವಗುಣಗಳೊಂದಿಗೆ ವಿವರಿಸಿರಿ ಕ್ವಶನ್ ನಂಬರ್ ಫೋರ್ ಡಿಫೈನ್ ಲೆಸನ್ ಪ್ಲ್ಯಾನ್ ಎಕ್ಸ್ಪ್ಲೇನ್ ಇಟ್ಸ್ ಸ್ಟೆಪ್ಸ್ ವಿತ್ ಸುಟೇಬಲ್ ಎಕ್ಸಾಂಪಲ್ಸ್ ಪಾಠ ಯೋಜನೆಯನ್ನು ವ್ಯಾಖ್ಯಾನಿಸಿ ಇದರ ಹಂತಗಳನ್ನು ಸೂಕ್ತ ಉದಾಹರಣೆಗಳೊಂದಿಗೆ ವಿವರಿಸಿರಿ ಸೆಕ್ಷನ್ ಬಿ ವಿಭಾಗ ಬಿ ಆನ್ಸರ್ ಎನಿ ಫೋರ್ ಆಫ್ ದ ಫಾಲೋವಿಂಗ್ ಕ್ವಶನ್ಸ್ ಇನ್ ಅಬೌಟ್ ಎ ಪೇಜ್ ಈ ಕೆಳಗಿನ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ಒಂದು ಪುಟದಷ್ಟು ಉತ್ತರಿಸಿರಿ ಕ್ವಶನ್ ನಂಬರ್ ಫೈವ್ ವಾಟ್ ಈಸ್ ಯೂನಿಟ್ ಪ್ಲಾನ್ ಎಕ್ಸ್ಪ್ಲೇನ್ ಇಟ್ಸ್ ಯೂಸಸ್ ಇನ್ ಬ್ರೀಫ್ ಘಟಕ ಯೋಜನೆ ಎಂದರೇನು ಇದರ ಉಪಯೋಗಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ ಕ್ವಶನ್ ನಂಬರ್ ಸಿಕ್ಸ್ ರೈಟ್ ಅ ಶಾರ್ಟ್ ನೋಟ್ ಆನ್ ಕಾನ್ಸೆಪ್ಟ್ ಅಟೈನ್ಮೆಂಟ್ ಮಾಡಲ್ ಪರಿಕಲ್ಪನಾ ಸಾಧನ ಮಾದರಿ ಕುರಿತು ಸಂಕ್ಷಿಪ್ತವಾಗಿ ಟಿಪ್ಪಣಿ ಬರೆಯಿರಿ ಕ್ವಶನ್ ನಂಬರ್ ಸೆವೆನ್ ರೈಟ್ ಬ್ರೀಫ್ ಅಬೌಟ್ ಕ್ಯಾರೆಕ್ಟ್ರಿಸ್ಟಿಕ್ಸ್ ಆಫ್ ಗುಡ್ ಫಿಸಿಕ್ಸ್ ಟೆಕ್ಸ್ಟ್ ಬುಕ್ ಉತ್ತಮ ಭೌತಶಾಸ್ತ್ರ ಪಠ್ಯಪುಸ್ತಕದ ಗುಣಗಳನ್ನು ಬರೆಯಿರಿ ಕ್ವಶನ್ ನಂಬರ್ ಏಯ್ಟ್ ಎಕ್ಸ್ಪ್ಲೇನ್ ದ ಯೂಸಸ್ ಆಫ್ ರಿಸೋರ್ಸ್ ಯೂನಿಟ್ ಸಂಪನ್ಮೂಲ ಘಟಕದ ಉಪಯೋಗಗಳನ್ನು ವಿವರಿಸಿರಿ ಕ್ವಶನ್ ನಂಬರ್ ನೈನ್ ಡಿಸ್ಟಿಂಗ್ವಿಷ್ ಬಿಟ್ವೀನ್ ಇಂಡಕ್ಟಿವ್ ಆ್ಯಂಡ್ ಡಿಡಕ್ಟಿವ್ ಮೆಥಡ್ ಅನುಗಮನ ಮತ್ತು ನಿಗಮನ ಪದ್ಧತಿಗಳನ್ನು ವ್ಯತ್ಯಾಸಿಸಿರಿ ಕ್ವಶನ್ ನಂಬರ್ ಟೆನ್ ರೈಟ್ ಅ ಶಾರ್ಟ್ ನೋಟ್ ಆನ್ ಪ್ರೋಗ್ರಾಮ್ಡ್ ಲರ್ನಿಂಗ್ ಮೆಥಡ್ ಕ್ರಮಾನುಗತ ಕಲಿಕಾ ಪದ್ಧತಿಯ ಕುರಿತು ಸಂಕ್ಷಿಪ್ತವಾಗಿ ಟಿಪ್ಪಣಿ ಬರೆಯಿರಿ ನೆಕ್ಸ್ಟ್ ಒನ್ ಕೆಮಿಸ್ಟ್ರಿ ಕ್ವಶನ್ ಪೇಪರ್ ಸೆಕ್ಷನ್ ಎ ವಿಭಾಗ ಎ ಆನ್ಸರ್ ಎನಿ ಟೂ ಆಫ್ ದ ಫಾಲೋವಿಂಗ್ ಕ್ವಶನ್ಸ್ ಇನ್ ಅಬೌಟ್ ತ್ರೀ ಪೇಜಸ್ ಈಚ್ ಈ ಕೆಳಗಿನ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ತಲಾ ಮೂರು ಪುಟದಷ್ಟು ಉತ್ತರಿಸಿರಿ ಕ್ವಶನ್ ನಂಬರ್ ಒನ್ ಎಕ್ಸ್ಪ್ಲೇನ್ ದ ಫಾಲೋವಿಂಗ್ ಕರಿಕುಲಮ್ ಪ್ರಾಜೆಕ್ಟ್ಸ್ ಈ ಕೆಳಗಿನ ಪಠ್ಯಕ್ರಮ ಯೋಜನೆಗಳನ್ನು ವಿವರಿಸಿರಿ ಎ ಸಿ ಹೆಚ್ ಇ ಎಮ್ ಸ್ಟಡಿ ಸಿ ಹೆಚ್ ಇ ಎಮ್ ಅಧ್ಯಯನ ಬಿ ಕೆಮಿಕಲ್ ಬಾಂಡ್ ಅಪ್ರೋಚ್ ರಾಸಾಯನಿಕ ಬಂಧ ಅಭಿಗಮನ ಕ್ವಶನ್ ನಂಬರ್ ಟು ರೈಟ್ ದ ಮೀನಿಂಗ್ ಕಾಂಪೋನೆಂಟ್ಸ್ ಸ್ಟೆಪ್ಸ್ ಆ್ಯಂಡ್ ಇಂಪಾರ್ಟೆನ್ಸ್ ಆಫ್ ಯೂನಿಟ್ ಪ್ಲ್ಯಾನ್ ಘಟಕ ಯೋಜನೆಯ ಅರ್ಥ ಘಟಕಗಳು ಹಂತಗಳು ಹಾಗೂ ಮಹತ್ವವನ್ನು ಕುರಿತು ಬರೆಯಿರಿ ಕ್ವಶನ್ ನಂಬರ್ ತ್ರೀ ಎಕ್ಸ್ಪ್ಲೇನ್ ದ ಕ್ಯಾರೆಕ್ಟರ್ಸ್ಟಿಕ್ಸ್ ಸ್ಟೆಪ್ಸ್ ಅಡ್ವಾಂಟೇಜಸ್ ಆ್ಯಂಡ್ ಡಿಸ್ಅಡ್ವಾಂಟೇಜಸ್ ಆಫ್ ಪ್ರೋಗ್ರಾಮ್ಡ್ ಲರ್ನಿಂಗ್ ಕ್ರಮಾನುಗತ ಕಲಿಕೆಯ ಗುಣಲಕ್ಷಣಗಳು ಹಂತಗಳು ಅನುಕೂಲಗಳು ಮತ್ತು ಅನಾನುಕೂಲಗಳನ್ನು ವಿವರಿಸಿರಿ ಕ್ವಶನ್ ನಂಬರ್ ಫೋರ್ ಎಕ್ಸ್ಪ್ಲೇನ್ ದ ಕ್ಯಾರೆಕ್ಟರ್ಸ್ಟಿಕ್ಸ್ ಸ್ಟೆಪ್ಸ್ ಅಡ್ವಾಂಟೇಜಸ್ ಆ್ಯಂಡ್ ಡಿಸ್ಅಡ್ವಾಂಟೇಜಸ್ ಆಫ್ ಲೈಬ್ರರಿ ಮೆಥಡ್ ಪ್ರಯೋಗಾಲಯ ವಿಧಾನದ ಲಕ್ಷಣಗಳು ಹಂತಗಳು ಅನುಕೂಲಗಳು ಮತ್ತು ಅನಾನುಕೂಲಗಳನ್ನು ವಿವರಿಸಿರಿ ಸೆಕ್ಷನ್ ಬಿ ವಿಭಾಗ ಬಿ ಆನ್ಸರ್ ಎನಿ ಫೋರ್ ಆಫ್ ದ ಫಾಲೋವಿಂಗ್ ಕ್ವಶನ್ಸ್ ಇನ್ ಅಬೌಟ್ ಅ ಪೇಜ್ ಈಚ್ ಈ ಕೆಳಗಿನ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ತಲಾ ಒಂದು ಪುಟದಷ್ಟು ಉತ್ತರಿಸಿರಿ ಕ್ವಶನ್ ನಂಬರ್ ಫೈವ್ ರೈಟ್ ದ ಅಡ್ವಾಂಟೇಜಸ್ ಆಫ್ ಇಂಡಕ್ಟಿವ್ ಆ್ಯಂಡ್ ಡಿಡಕ್ಟಿವ್ ಮೆಥಡ್ ಅನುಗಮನ ಮತ್ತು ನಿಗಮನ ಪದ್ಧತಿಗಳ ಅನುಕೂಲಗಳನ್ನು ಬರೆಯಿರಿ ಕ್ವಶನ್ ನಂಬರ್ ಸಿಕ್ಸ್ ಎಕ್ಸ್ಪ್ಲೇನ್ ಬ್ರ್ಯಾಂಚ್ಡ್ ಪ್ರೋಗ್ರಾಮ್ ಲರ್ನಿಂಗ್ ಕವಲು ಕಾರ್ಯಸರಣಿ ಕಲಿಕೆಯನ್ನು ವಿವರಿಸಿರಿ ಕ್ವಶನ್ ನಂಬರ್ ಸೆವೆನ್ ರೈಟ್ ದ ಇಂಪಾರ್ಟೆನ್ಸ್ ಆಫ್ ಲೆಸನ್ ಪ್ಲ್ಯಾನ್ ಪಾಠ ಯೋಜನೆಯ ಪ್ರಾಮುಖ್ಯತೆಯನ್ನು ಬರೆಯಿರಿ ಕ್ವಶನ್ ನಂಬರ್ ಏಯ್ಟ್ ರೈಟ್ ಅ ನೋಟ್ ಆನ್ ಎನ್ ಸಿ ಎಫ್ ಟೂ ತೌಸಂಡ್ ಫೈವ್ ಕೆಮಿಸ್ಟ್ರಿ ನ್ಯಾಷನಲ್ ಕರಿಕುಲಮ್ ಫ್ರೇಮ್ವರ್ಕ್ ಟೂ ತೌಸಂಡ್ ಫೈವ್ ರಸಾಯನಶಾಸ್ತ್ರದ ಕುರಿತು ಟಿಪ್ಪಣಿ ಬರೆಯಿರಿ ಕ್ವಶನ್ ನಂಬರ್ ನೈನ್ ರೈಟ್ ದ ಇಂಪಾರ್ಟೆನ್ಸ್ ಆಫ್ ರಿಸೋರ್ಸ್ ಯೂನಿಟ್ ಸಂಪನ್ಮೂಲ ಘಟಕದ ಪ್ರಾಮುಖ್ಯತೆಯನ್ನು ಬರೆಯಿರಿ ಕ್ವಶನ್ ನಂಬರ್ ಟೆನ್ ಎಕ್ಸ್ಪ್ಲೇನ್ ದ ಕ್ಯಾರೆಕ್ಟ್ರಿಸ್ಟಿಕ್ಸ್ ಆಫ್ ಐಡಿಯಲ್ ಕೆಮಿಸ್ಟ್ರಿ ಟೆಕ್ಸ್ಟ್ ಬುಕ್ ಆದರ್ಶ ರಸಾಯನಶಾಸ್ತ್ರ ಪಠ್ಯಪುಸ್ತಕದ ಗುಣಲಕ್ಷಣಗಳನ್ನು ವಿವರಿಸಿರಿ ನೆಕ್ಸ್ಟ್ ಕ್ವಶನ್ ಪೇಪರ್ ಎನ್ವಿರಾನ್ಮೆಂಟಲ್ ಎಜುಕೇಷನ್ ಪರಿಸರ ಶಿಕ್ಷಣದ ಪ್ರಶ್ನೆ ಪತ್ರಿಕೆ ಸೆಕ್ಷನ್ ಎ ವಿಭಾಗ ಎ ಆನ್ಸರ್ ಎನಿ ಫೋರ್ ಆಫ್ ದ ಫಾಲೋವಿಂಗ್ ಕ್ವಶನ್ಸ್ ಇನ್ ಅಬೌಟ್ ತ್ರೀ ಪೇಜಸ್ ಈಚ್ ಈ ಕೆಳಗಿನ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ಮೂರು ಪುಟಗಳಷ್ಟು ಉತ್ತರಿಸಿರಿ ಕ್ವಶನ್ ನಂಬರ್ ಒನ್ ಎಕ್ಸ್ಪ್ಲೇನ್ ದ ಮೀನಿಂಗ್ ನೇಚರ್ ಆ್ಯಂಡ್ ಟೈಪ್ಸ್ ಆಫ್ ಎನ್ವಿರಾನ್ಮೆಂಟ್ ಪರಿಸರದ ಅರ್ಥ ಸ್ವರೂಪ ಮತ್ತು ವಿಧಗಳನ್ನು ವಿವರಿಸಿರಿ ಕ್ವಶನ್ ನಂಬರ್ ಟು ವಾಟ್ ಆರ್ ನ್ಯಾಚುರಲ್ ರಿಸೋರ್ಸ್ ಎಕ್ಸ್ಪ್ಲೇನ್ ದ ಟೈಪ್ಸ್ ಆಫ್ ನ್ಯಾಚುರಲ್ ರಿಸೋರ್ಸ್ ನೈಸರ್ಗಿಕ ಸಂಪನ್ಮೂಲಗಳು ಎಂದರೇನು ನೈಸರ್ಗಿಕ ಸಂಪನ್ಮೂಲಗಳ ವಿಧಗಳನ್ನು ವಿವರಿಸಿರಿ ಕ್ವಶನ್ ನಂಬರ್ ತ್ರೀ ಎಕ್ಸ್ಪ್ಲೇನ್ ದ ಕಾಸಸ್ ಎಫೆಕ್ಟ್ಸ್ ಆ್ಯಂಡ್ ರೆಮಿಡಿಯಲ್ ಮೀಸರ್ ಆಫ್ ಏರ್ ಪೊಲ್ಯೂಷನ್ ವಾಯು ಮಾಲಿನ್ಯದ ಕಾರಣಗಳು ಪರಿಣಾಮಗಳು ಮತ್ತು ಪರಿಹಾರ ಕ್ರಮಗಳನ್ನು ವಿವರಿಸಿರಿ ಕ್ವಶನ್ ನಂಬರ್ ಫೋರ್ ವಾಟ್ ಈಸ್ ಎನ್ವಿರಾನ್ಮೆಂಟಲ್ ಎಜುಕೇಶನ್ ಎಕ್ಸ್ಪ್ಲೇನ್ ದ ಆಬ್ಜೆಕ್ಟಿವ್ಸ್ ಆ್ಯಂಡ್ ಸ್ಕೋಪ್ ಆಫ್ ಎನ್ವಿರಾನ್ಮೆಂಟಲ್ ಎಜುಕೇಷನ್ ಪರಿಸರ ಶಿಕ್ಷಣ ಎಂದರೇನು ಪರಿಸರ ಶಿಕ್ಷಣದ ಉದ್ದೇಶಗಳು ಮತ್ತು ವ್ಯಾಪ್ತಿಯನ್ನು ವಿವರಿಸಿರಿ ಕ್ವಶನ್ ನಂಬರ್ ಫೈವ್ ವಾಟ್ ಈಸ್ ಓಝೋನ್ ಡಿಪ್ಲೆಷನ್ ಎಕ್ಸ್ಪ್ಲೇನ್ ದ ಕಾಸಸ್ ಎಫೆಕ್ಟ್ಸ್ ಆ್ಯಂಡ್ ರೆಮಿಡಿಯಲ್ ಮೀಸರ್ ಫಾರ್ ಓಝೋನ್ ಡಿಪ್ಲೆಕ್ಷನ್ ಓಜೋನ್ ಪದರನಾಶ ಎಂದರೇನು ಅದಕ್ಕೆ ಕಾರಣ ಪರಿಣಾಮ ಮತ್ತು ಪರಿಹಾರೋಪಾಯಗಳನ್ನು ವಿವರಿಸಿರಿ ಕ್ವಶನ್ ನಂಬರ್ ಸಿಕ್ಸ್ ಎಕ್ಸ್ಪ್ಲೇನ್ ದ ಕಾನ್ಸೆಪ್ಟ್ ಆಫ್ ವೇಸ್ಟ್ ಮ್ಯಾನೇಜ್ಮೆಂಟ್ ಆ್ಯಂಡ್ ರೀಸೈಕಲಿಂಗ್ ತ್ಯಾಜ್ಯ ನಿರ್ವಹಣೆ ಮತ್ತು ಪುನರ್ಬಳಕೆಯ ಪರಿಕಲ್ಪನೆಯನ್ನು ವಿವರಿಸಿರಿ ಕ್ವಶನ್ ನಂಬರ್ ಸೆವೆನ್ ವಾಟ್ ಈಸ್ ಚಿಪ್ಕೋಮುಮೆಂಟ್ ಎಕ್ಸ್ಪ್ಲೇನ್ ದ ಬ್ಯಾಕ್ಗ್ರೌಂಡ್ ಇನ್ಸಿಡೆಂಟ್ಸ್ ಆ್ಯಂಡ್ ಎಫೆಕ್ಟ್ಸ್ ಆಫ್ ಇಟ್ ಚಿಪ್ಕೋ ಆಂದೋಲನ ಎಂದರೇನು ಅದರ ಹಿನ್ನೆಲೆಯ ಘಟನೆಗಳು ಮತ್ತು ಪರಿಣಾಮಗಳನ್ನು ವಿವರಿಸಿರಿ ಸೆಕ್ಷನ್ ಬಿ ವಿಭಾಗ ಬಿ ಆನ್ಸರ್ ಎನಿ ಏಟ್ ಆಫ್ ದ ಫಾಲೋವಿಂಗ್ ಕ್ವಶನ್ಸ್ ಇನ್ ಅಬೌಟ್ ಒನ್ ಪೇಜ್ ಈಚ್ ಈ ಕೆಳಗಿನ ಯಾವುದಾದರೂ ಎಂಟು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ಪುಟದಷ್ಟು ಉತ್ತರಿಸಿರಿ ಕ್ವಶನ್ ನಂಬರ್ ಏಟ್ ರೈಟ್ ದ ಮೀನಿಂಗ್ ಆಫ್ ಎನ್ವಿರಾನ್ಮೆಂಟಲ್ ಪೊಲ್ಯೂಷನ್ ಪರಿಸರ ಮಾಲಿನ್ಯದ ಅರ್ಥ ಬರೆಯಿರಿ ಕ್ವೆಶನ್ ನಂಬರ್ ನೈನ್ ಮೀನಿಂಗ್ ಆ್ಯಂಡ್ ಕಾಸಸ್ ಆಫ್ ವಾಟರ್ ಪೊಲ್ಯೂಷನ್ ಜಲ ಮಾಲಿನ್ಯದ ಅರ್ಥ ಮತ್ತು ಕಾರಣಗಳು ಕ್ವಶನ್ ನಂಬರ್ ಟೆನ್ ವಾಟ್ ಆರ್ ದ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ರಿಲೇಟೆಡ್ ಟು ಎನ್ವಿರಾನ್ಮೆಂಟಲ್ ಎಜುಕೇಷನ್ ಪರಿಸರ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಸಹಪಠ್ಯ ಪಠ್ಯ ಅವುವು ಕ್ವಶನ್ ನಂಬರ್ ಇಲೆವನ್ ರೈಟ್ ದ ಮೀನಿಂಗ್ ಆ್ಯಂಡ್ ಮೆರಿಟ್ಸ್ ಆಫ್ ಪ್ರಾಜೆಕ್ಟ್ ಮೆಥಡ್ ಯೋಜನಾ ಪದ್ಧತಿಯ ಅರ್ಥ ಮತ್ತು ಗುಣಗಳನ್ನು ಬರೆಯಿರಿ ಕ್ವಶನ್ ನಂಬರ್ ಟ್ವೆಲ್ವ್ ಮೀನಿಂಗ್ ಆ್ಯಂಡ್ ಮೆರಿಟ್ಸ್ ಆಫ್ ಡಿಸ್ಕಷನ್ ಮೆಥಡ್ ಚರ್ಚಾ ಪದ್ಧತಿಯ ಅರ್ಥ ಮತ್ತು ಗುಣಗಳನ್ನು ಬರೆಯಿರಿ ಕ್ವಶನ್ ನಂಬರ್ ತರ್ಟೀನ್ ರೈಟ್ ದ ಎಫೆಕ್ಟ್ಸ್ ಆಫ್ ಗ್ರೀನ್ ಹೌಸ್ ಎಫೆಕ್ಟ್ ಹಸಿರು ಮನೆ ಪರಿಣಾಮದ ಪರಿಣಾಮಗಳನ್ನು ಬರೆಯಿರಿ ಕ್ವಶನ್ ನಂಬರ್ ಫೋರ್ಟೀನ್ ಕಾನ್ಸೆಪ್ಟ್ ಆಫ್ ಆ್ಯಸಿಡ್ ರೇನ್ ಆಮ್ಲ ಮಳೆಯ ಪರಿಕಲ್ಪನೆ ಕ್ವಶನ್ ನಂಬರ್ ಫಿಫ್ಟೀನ್ ರೈಟ್ ಅ ನೋಟ್ ಆನ್ ನರ್ಮದಾ ಬಚಾವೋ ಆಂದೋಲನ ನರ್ಮದಾ ಬಚಾವೋ ಆಂದೋಲನದ ಬಗ್ಗೆ ಟಿಪ್ಪಣಿ ಬರೆಯಿರಿ ಕ್ವೆಶನ್ ನಂಬರ್ ಸಿಕ್ಸ್ಟೀನ್ ರೈಟ್ ಬ್ರೀಫ್ಲಿ ಅಬೌಟ್ ಸ್ವಚ್ಛ ಭಾರತ ಅಭಿಯಾನ್ ಸ್ವಚ್ಛ ಭಾರತ ಅಭಿಯಾನದ ಕುರಿತು ಸಂಕ್ಷಿಪ್ತವಾಗಿ ಬರೆಯಿರಿ ಕ್ವಶನ್ ನಂಬರ್ ಸೆವೆಂಟೀನ್ ನ್ಯಾಷನಲ್ ಪಾಲಿಸಿ ಆಫ್ ಎನ್ವಿರಾನ್ಮೆಂಟ್ ಇನ್ ಇಂಡಿಯಾ ಟೂ ತೌಸಂಡ್ ಫೋರ್ ಭಾರತದ ರಾಷ್ಟ್ರೀಯ ಪರಿಸರ ನೀತಿ ಎರಡು ಸಾವಿರದ ನಾಲ್ಕು ಕ್ವಶನ್ ನಂಬರ್ ಏಯ್ಟೀನ್ ಎಕ್ಸ್ಪ್ಲೇನ್ ಅಬೌಟ್ ವರ್ಲ್ಡ್ ಸಮಿಟ್ ಆನ್ ಸಸ್ಟೇನೆಬಲ್ ಡೆವಲಪ್ಮೆಂಟ್ ಟೂ ತೌಸಂಡ್ ಒನ್ ಸ್ಥಿರ ಅಭಿವೃದ್ಧಿ ಕುರಿತಂತೆ ಎರಡು ಸಾವಿರದ ಒಂದರ ಸಭೆಯ ಕುರಿತು ವಿವರಿಸಿರಿ ಜುಲೈ ಟೂ ತೌಸಂಡ್ ಟ್ವೆಂಟಿ ತ್ರೀ ಮೆಥಮೆಟಿಕ್ಸ್ ಕ್ವಶನ್ ಪೇಪರ್ ಸೆಕ್ಷನ್ ಎ ವಿಭಾಗ ಎ ಆನ್ಸರ್ ಎನಿ ಟೂ ಆಫ್ ದ ಫಾಲೋವಿಂಗ್ ಕ್ವಶನ್ಸ್ ಇನ್ ಅಬೌಟ್ ತ್ರೀ ಪೇಜಸ್ ಈಚ್ ಈ ಕೆಳಗಿನ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಮೂರು ಪುಟಗಳಷ್ಟು ಉತ್ತರಿಸಿರಿ ವಾಟ್ ಈಸ್ ಕರಿಕುಲಮ್ ವಾಟ್ ಆರ್ ದ ಪ್ರಿನ್ಸಿಪಲ್ಸ್ ಇನ್ವಾಲ್ವ್ಡ್ ಮೆಥಮೆಟಿಕ್ಸ್ ಕರಿಕುಲಮ್ ಕನ್ಸ್ಟ್ರಕ್ಷನ್ ಎಕ್ಸ್ಪ್ಲೇನ್ ಪಠ್ಯಕ್ರಮ ಎಂದರೇನು ಗಣಿತ ಪಠ್ಯಕ್ರಮ ರಚನೆಯಲ್ಲಿ ಅಡಕವಾಗಿರುವ ತತ್ವಗಳನ್ನು ವಿವರಿಸಿರಿ ಕ್ವಶನ್ ನಂಬರ್ ಟು ಡಿಫೈನ್ ಯುನಿಟ್ ಪ್ಲ್ಯಾನ್ ಎಕ್ಸ್ಪ್ಲೇನ್ ದ ಸ್ಟೆಪ್ಸ್ ಫಾರ್ಮೆಟ್ ಆ್ಯಂಡ್ ಇಂಪಾರ್ಟೆನ್ಸ್ ಆಫ್ ಯೂನಿಟ್ ಪ್ಲ್ಯಾನ್ ರೈಟಿಂಗ್ ಘಟಕ ಯೋಜನೆಯನ್ನು ವ್ಯಾಖ್ಯಾನಿಸಿ ಘಟಕ ಯೋಜನೆಯನ್ನು ಬರೆಯುವ ಹಂತಗಳು ನಮೂನೆ ಮತ್ತು ಮಹತ್ವವನ್ನು ವಿವರಿಸಿರಿ ಕ್ವಶನ್ ನಂಬರ್ ತ್ರೀ ಎಕ್ಸ್ಪ್ಲೇನ್ ವಿತ್ ಸುಟೇಬಲ್ ಎಕ್ಸಾಂಪಲ್ಸ್ ಹೌ ಇಂಡಕ್ಟಿವ್ ಆ್ಯಂಡ್ ಡಿಡಕ್ಟಿವ್ ಮೆಥಡ್ ಎಂಪ್ಲಾಯ್ಡ್ ಎಫೆಕ್ಟಿವ್ಲಿ ಇನ್ ಟೀಚಿಂಗ್ ಮ್ಯಾಥಮೆಟಿಕ್ಸ್ ಗಣಿತ ಬೋಧನೆಯಲ್ಲಿ ಅನುಗಮನ ಮತ್ತು ನಿಗಮನ ಪದ್ಧತಿಯನ್ನು ಪರಿಣಾಮಕಾರಿಯಾಗಿ ಹೇಗೆ ಅಳವಡಿಸಿಕೊಳ್ಳುವಿರಿ ಸೂಕ್ತ ಉದಾಹರಣೆಗಳೊಂದಿಗೆ ವಿವರಿಸಿರಿ ಕ್ವಶನ್ ನಂಬರ್ ಫೋರ್ ಡಿಸ್ಕಸ್ ವಿತ್ ಸುಟೇಬಲ್ ಎಕ್ಸಾಂಪಲ್ಸ್ ಹೌ ಡು ಯು ಅಡಾಪ್ಟ್ ದ ಅನಾಲೆಟಿಕ್ ಆ್ಯಂಡ್ ಸಿಂಥೆಟಿಕ್ ಮೆಥಡ್ ಇನ್ ಟೀಚಿಂಗ್ ಮೆಥಮೆಟಿಕ್ಸ್ ಗಣಿತ ಬೋಧನೆಯಲ್ಲಿ ವಿಶ್ಲೇಷಣಾ ಮತ್ತು ಸಂಶ್ಲೇಷಣಾ ಪದ್ಧತಿಯನ್ನು ಹೇಗೆ ಅಳವಡಿಸಿಕೊಳ್ಳುವಿರಿ ಸೂಕ್ತ ಉದಾಹರಣೆಗಳೊಂದಿಗೆ ಚರ್ಚಿಸಿರಿ ಸೆಕ್ಷನ್ ಬಿ ವಿಭಾಗ ಬಿ ಆನ್ಸರ್ ಎನಿ ಫೋರ್ ಆಫ್ ದ ಫಾಲೋವಿಂಗ್ ಇನ್ ಅಬೌಟ್ ಅ ಪೇಜ್ ಈಚ್ ಈ ಕೆಳಗಿನ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ಒಂದು ಪುಟದಷ್ಟು ಉತ್ತರಿಸಿರಿ ಕ್ವಶನ್ ನಂಬರ್ ಫೈವ್ ಡಿಸ್ಟಿಂಗ್ವಿಷ್ ಬಿಟ್ವೀನ್ ಸ್ಪೈರಲ್ ಆ್ಯಂಡ್ ಟಾಪಿಕಲ್ ಅರೇಂಜ್ಮೆಂಟ್ ಆಫ್ ಕರಿಕ್ಯುಲಮ್ ಆರ್ಗನೈಜೇಷನ್ ಸುರುಳಿ ಮತ್ತು ಘಟಕ ಜೋಡಣೆಯ ಪಠ್ಯಕ್ರಮ ಸಂಘಟನೆಯ ನಡುವೆ ವ್ಯತ್ಯಾಸಿಸಿರಿ ಕ್ವಶನ್ ನಂಬರ್ ಸಿಕ್ಸ್ ರೈಟ್ ಅ ಶಾರ್ಟ್ ನೋಟ್ ಆನ್ ಎಸ್ ಎಮ್ ಎಸ್ ಜಿ ಆ್ಯಂಡ್ ಎಸ್ ಎಂ ಪಿ ಎಸ್ ಎಂ ಎಸ್ ಜಿ ಮತ್ತು ಎಸ್ ಎಂ ಪಿಯ ಮೇಲೆ ಲಘು ಟಿಪ್ಪಣಿ ಬರೆಯಿರಿ ಕ್ವಶನ್ ನಂಬರ್ ಸೆವೆನ್ ಎಕ್ಸ್ಪ್ಲೇನ್ ದ ಮೀನಿಂಗ್ ಇಂಪಾರ್ಟೆನ್ಸ್ ಆ್ಯಂಡ್ ಫಾರ್ಮೆಟ್ ಆಫ್ ಲೆಸನ್ ಪ್ಲ್ಯಾನ್ ಪಾಠ ಯೋಜನೆಯ ಅರ್ಥ ಮಹತ್ವ ಮತ್ತು ನಮೂನೆಯನ್ನು ವಿವರಿಸಿರಿ ಕ್ವಶನ್ ನಂಬರ್ ಏಟ್ ಡಿಸ್ಕಸ್ ದ ಸ್ಟೆಪ್ಸ್ ಆ್ಯಂಡ್ ಅಡ್ವಾಂಟೇಜಸ್ ಆಫ್ ರಿಸೋರ್ಸ್ ಯೂನಿಟ್ ಸಂಪನ್ಮೂಲ ಘಟಕದ ಹಂತಗಳು ಮತ್ತು ಅನುಕೂಲಗಳನ್ನು ಚರ್ಚಿಸಿರಿ ಕ್ವಶನ್ ನಂಬರ್ ನೈನ್ ವಾಟ್ ಈಸ್ ಪ್ರೋಗ್ರಾಮ್ಡ್ ಇನ್ಸ್ಟ್ರಕ್ಷನ್ ಎಕ್ಸ್ಪ್ಲೇನ್ ಇಟ್ಸ್ ಪ್ರಿನ್ಸಿಪಲ್ಸ್ ಕ್ರಮಾನುಗತ ಬೋಧನೆ ಎಂದರೇನು ಅದರ ತತ್ವಗಳನ್ನು ವಿವರಿಸಿರಿ ಕ್ವಶನ್ ನಂಬರ್ ಟೆನ್ ಹೌ ಓರಲ್ ಆ್ಯಂಡ್ ಡ್ರಿಲ್ ವರ್ಕ್ ಆರ್ ಯೂಸ್ಫುಲ್ ಇನ್ ಟೀಚಿಂಗ್ ಮ್ಯಾಥಮೆಟಿಕ್ಸ್ ಗಣಿತ ಬೋಧನೆಯಲ್ಲಿ ಬಾಯ್ದೆರೆ ಹಾಗೂ ಕಾರ್ಯ ಹೇಗೆ ಉಪಯೋಗಕಾರಿಗಳಾಗಿವೆ ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಧನ್ಯವಾದಗಳು